ನೀವು ಅದನ್ನು ಕೊಡ್ತೀನಿ ಅಂದರೆ ನಾನು ಐವತ್ತೇ ಬರೆಸ್ತಿದ್ದೆ.
ಇರಲಿ ಬಿಡು.
ಆಯ್ತು ಬಿಡಿ, ನಿನ್ನ ಸಾರಿ ಅವಶ್ಯಕತೆ ಇದ್ದಾಗ ಕೊಟ್ಟರೆ ಆಯ್ತು.
ಹ್ಞೂ.
ಇನ್ನೂ ಇಷ್ಟೇ ಅಲ್ವಲ್ಲ.
Twenty five.
ವೀರಪ್ಪನವರೆಲ್ಲ ಭಾಳ ಸಹಾಯ ಮಾಡಿದವ್ರು ನಮಗೆಲ್ಲ. ನೋಡೋರೆಲ್ಲ ಅಣ್ಣ ತಮ್ಮಂದಿರೆಲ್ಲ ತೀರಾ ಆತ್ಮೀಯರೇ ಎಲ್ಲ ಎಲೆಕ್ಷನಲ್ಲಿ.
ನಾಳೆ
ಅವ್ರಿಗೂ ಎರಡು ಹಾಗೆ ಆಗಿತ್ತು ಹಾರ್ಟ್ ಅಟ್ಯಾಕು.
ನೀವು ಅವ್ರ ತಮ್ಮನ?
ಕರ್ಕೊಂಡು ಹೋಗಿ.
ನೀವು ಅವ್ರ ತಮ್ಮನ?
ಅಲ್ಲ ಅಲ್ಲ, ನಾನು ಬಾಬಾ.
ಸ್ವಲ್ಪ ಅಕ್ಕಪಕ್ಕದವ್ರೆ.
ಇವ್ರು
ಎಷ್ಟು ಜನ ಮಕ್ಕಳು ಯಜಮಾನ್ರೆ?
ನಮ್ಮ ನಾಲ್ಕು ಜನ.
ಏನು ಮಾಡ್ತಾರೆ?
ಯಾರ್ದು?
ಯಾರ್ದಿದೆ ಅಕೌಂಟ್? ಯಾರ್ದಿದೆ? ಬರ್ಕೊಂಡು ನಿಮ್ದೇನಾದರೂ ಪಾಸ್ಬುಕ್ ಇದೆಯಾ?
ಈ ಕಡೆ ಬರೋಣ ಬರೋಣ.
ಆರಾಮಾಗಿದೆಯಪ್ಪ?
ಸಿರಣ.
ಈಗ ಆರಾಮಾಗಿದೆಯಾ?
ಮೇಡೆ.
ಊಟ ಮಾಡ್ದ?
ಬಾ ಮಂಜಣ್ಣ,
ಇಲ್ಲ ಇಲ್ಲ.
ಊಟ ಮಾಡ್ದ?
ಹ್ಞೂ, ಮಾಡಿದ್ದಣ್ಣ.
ಹಾಸ್ಪಿಟ್ಲ್ಗೆ ಹೋಗಿದ್ದ?
ಹ್ಞೂ, ಹಾಸ್ಪಿಟ್ಲ್ ಆಪರೇಷನ್ ಮಾಡಿಸ್ಕೊಂಡು ಬಂದಿದ್ದೀವಿ. ಇವಾಗ ಇನ್ನು ಅದೇ ರೇಡಿಯೇಷನ್ ಮಾಡಿಸ್ಬೇಕಣ್ಣ.
ಹ್ಞೂ.
ತಲೆಕ ತಲೆಕ ರೇಡಿಯೇಷನ್ ಮಾಡಿಸ್ಬೇಕು.
ಹ್ಞೂ.
ಆಮೇಲೆ ಅಲ್ಲಿ ಫೈಲ್ ತಗೊಂಡು ಬರಬೇಕು. ಆಪರೇಷನ್ ಆಗೈತಲ್ಲ ಇಮಾನ್ಸಾಗ, ಅಲ್ಲಿ ಫೈಲ್ ತಗೊಂಡು ಬರಬೇಕು. ಅಲ್ಲಿ ಅಮೌಂಟು ಮೂವತ್ತೆರಡು ಸಾವಿರ ಕಟ್ಟಿ ಅಲ್ಲಿಂದ ಫೈಲ್ ತಗೊಂಡು ಇಲ್ಲಿ ಕಿದ್ವಾಯಿ.
ಹ್ಞೂ. ಇದು ಬಾಯ್, ಹ್ಞೂ.
ಹಾಂ, ಅಲ್ಲಿ ರೇಡಿಯೇಷನ್ ಮಾಡ್ತಾರೆ.
ಹ್ಞೂ.
ತಲೆನ ಅಲ್ಲಿ ಮಾಡಿಸ್ಬೇಕಣ್ಣ.
ಹ್ಞೂ.
ರೇಡಿಯೋ ಇರ್ತೈತೆ.
ಹಾಂ.
ಅದು ಮಾಡಿದ್ರೆ ಸರಿ ಆಗುತ್ತಂತ?
ಹಾಂ, ಸರಿ ಆಗುತ್ತಂತೆ. ಆಮೇಲೆ
ಸ್ಟೇಜ್ ಇದ್ರೆ, ಅಲ್ಲಿ ಸ್ಟೇಜ್ ಇದ್ರೆ ಒಂದು ಫಸ್ಟ್ ಸ್ಟೇಜ್
ಇರ್ಲಿ ಬಿಡಿ, ಇರ್ಲಿ ಬಿಡಿ, ಇರ್ಲಿ ಬಿಡಿ.
ನೀನೇನು ನೋಟ್ಸ್ ಮಾಡ್ಬಿಡು.
ಹ್ಞೂ.
ಎದಕ್ಕೆ?
ಅಲ್ಲಿ ತೆಗೆದು ಅಲ್ಲಿ ಇಟ್ಟೈತೆ.
ಹ್ಞೂ.
ಈ ಪೈಪ್ ಹಾಕಿವಿ.
ಹ್ಞೂ, ಇರ್ಲಿ ಬಿಡು, ಇರ್ಲಿ ಬಿಡು.
ಇಲ್ಲೇ ಬಿಡು.
ಹ್ಞೂ, ಅದು ಮಾಡಿಸಿದ್ರೆ ಸರಿ ಆಗುತ್ತಂತ?
ಹ್ಞೂ, ಸರಿ.
ಕಣ್ಣುಗಳೆಲ್ಲ ಕ್ಲೀನಾಗಿ ಕಾಣಿಸ್ತದ?
ಕಣ್ ಹಾಗಂತ ಒಳ್ಳೆ ಧೈರ್ಯ ಮಾಡ್ಕೋಬೇಕು.
ಹ್ಞೂ, ಕಾಣಿಸ್ತದೆ. ಕಾಣಿಸ್ತೈತಣ್ಣ.
ಹ್ಞೂ.
ಅಲ್ಲಿಗೂ ಆಪರೇಷನ್ ಮಾಡುವಾಗ ಅವರು ಹೇಳಿದ್ರು, ತೆಗಿಯೋದೇ ಕಷ್ಟ ಐತೆ ಗಡ್ಡೆನ, ಉಳಿಯೋದೇ ಚಾನ್ಸ್ ಇಲ್ಲ ಅಂತ ಹೇಳಿದ್ರು ಅವರು.
ಹ್ಞೂ. ಹ್ಞೂ. ಹ್ಞೂ.
ಸರಿ ಅಂತ ಹೇಳಿ ದೇವರೇ ಉಳಿಸಿದ್ನು. ಎಲ್ಲಾರು ಸಹಾಯ ಮಾಡಿ ಮಾಡಿದ್ದು ಎಲ್ಲ ದೇವ್ರ ಸಹಾಯನ ಸಹಾಯನ ದೇವ್ರು ಮೆಚ್ಚಿದ್ರು.
ಹ್ಞೂ.
ಅದರಿಂದ ಉಳಿದೆ.
ಹ್ಞೂ.
ಆಮೇಲೆ
ಸ್ವಲ್ಪ ಮಾತು ಕಡಿಮೆ ಮಾಡಪ್ಪ.
ಈಗ ಮನ್ಸಷ್ಟೇ, ಮನ್ಸು ಗಟ್ಟಿ ಇದ್ರೆ ಬೇಗ ವಾಸಿ ಆಗ್ತದೆ. ಔಷಧಿಗಳಿಗಿಂತ ಮನ್ಸು ಬಹಳ ದೊಡ್ಡದು. ನನಗೇನಾಗಿಲ್ಲಪ್ಪ, ನಾನು ಚೆನ್ನಾಗಿದ್ದೀನಿ, ಇರ್ತೀನಿ ಮುಂದೆ ಅಂತ ನನ್ನ ಮನಸ್ಸನ್ನ ದೃಢವಾಗಿಟ್ಕ ನೀವು.
ನಂದನ್, ಮೊನ್ನೆ ಬಂದೋದಿದ್ದು ಗೊತ್ತಾ ಸಂಘದವರು, ವೇಮಗಲ್ ಹೋಬ್ಳಿ ವಕೀಲರ ಸಂಘದವರು ಹಿಂಗೆ ಲಕ್ಷ್ಮಣ್ ಗೌಡರು ಹೇಳ್ ಕಳಿಸಿದ್ದಾರೆ, ಹೋಗಿ ಭೇಟಿ ಮಾಡ್ಕೊಂಬರ್ರಿ ಅಂತ ಅಂತ ಹೇಳಿದ್ದಾರೆ ಅಂತಂತೆಲ್ಲ ಹೇಳ್ದಲ್ಲ.
ಅಣ್ಣ. ಅಣ್ಣ.
ಇವತ್ತು ಅವರೇ ಬಂದಿದ್ದಾರೆ. ನಿನಗೇನು ಆಪ್ರೇಷನ್ ಮಾಡಬೇಕು, ಅದಕ್ಕೆ ಸಹಾಯ ಮಾಡೋದಕ್ಕೆ ನಮ್ಮ ಸಂಘದವರೆಲ್ಲ ಬಂದಿದ್ವಿ. ಹಾಂ, ಅನುಕೂಲ ಆಗ್ತದೆ.
ಅಣ್ಣ.
ಯಾರು ತಂದೆಯರು?
ಇವರು
ಅದು ಹಾರ್ಟ್ ಆಪರೇಷನ್
ಬಣ
ಇವರೇ ಲಕ್ಷ್ಮಣ್ ಗೌಡ್ರಣ್ಣ ಅಂತೇಳಿ.
ಯಜಮಾನ್ರೆ, ನೀವು ವ್ಯವಸಾಯ ಮಾಡ್ತೀರಾ? ಹಾ.
ವ್ಯವಸಾಯ
ಜಮೀನೇ ಇಲ್ಲ ಅಣ್ಣ. ಇದ್ದಿದ್ದೇನೋ ಅಲ್ಪ ಸ್ವಲ್ಪ ಇತ್ತಾವ ಕಷ್ಟಗಳಾಗ ಹಿಂಗೇನು ಹೆಣ್ಮಕ್ಳಿಗೆ ಮದುವೆ ಮಾಡೋ ಹೊತ್ತು ನಾವು ಮಾರ್ಕೊಂಬಿಟ್ಟಾರೆ.
ಅಳ್ಬೇಡ, ಯಾಕೆ ಹೇಳ್ತೀರಾ? ಅಲ್ಲ, ಇವತ್ತು ನೀವೆಲ್ಲ ನೀವು ದೊಡ್ಡವರು, ನೀವು ಹಿರಿಯರಾಗಿದ್ದೀರಾ, ಅಳಬಾರ್ದು. ಇವತ್ತು ನಿಮ್ಗೆ ನೋಡಿ ಸಹಾಯ ಮಾಡಿ ನೀವು ಯಾರಾದ್ರೂ ಕೇಳಿದ್ರಾ? ಮತ್ತೆ ನಿಮ್ಮ ಮನೆ ಬಾಗಿಲಿಗೆ ಹೆಂಗ್ ಹುಡ್ಕೊಂಬತ್ತಾರೆ? ಆ ಭಗವಂತನೇ ನಿಮ್ಗೆ ಸಹಾಯ ಮಾಡಿ ಮಾರಾಟ ಮಾಡಿದೆ. ನಿನ್ ಮಗನಿಗೆ ಆಪರೇಷನ್ ಜಮೀನು ಮಾರಾಟ ಮಾಡಿದ್ಯಾ? ಎಲ್ಲ ಜನರಿಗೆ ಸಹಾಯ ಮಾಡಿದಾ? ಮತ್ತೆ ಆ ದೇವ್ರು ನಿನ್ ಕಾತಿದ್ದಾನಲ್ವಾ? ಹಂಗಂದ್ರೆ ಖುಷಿ ಪಡ್ಬೇಕು ನೀನು, ಅಲ್ವಾ? ಕಣ್ಣ ನೀರ್ ಹಾಕ್ಬಾರ್ದು. ಈಗ ಎಷ್ಟು ಖರ್ಚಾಗುತ್ತಂತಪ್ಪ?
ಅಣ್ಣ, ಐವತ್ನಾಲ್ಕು ಆಗುತ್ತಂತೆ.
ಓಕೆ ಓಕೆ
ಇದಕ್ಕೆಲ್ಲ ಐವತ್ನಾಲ್ಕು ಆಗ್ತದಂತೆ. ಅಲ್ಲಿ ಬರ್ಕೊಡ್ತಾರ ರೇಡಿಯೇಷನ್.
ಹ್ಮ್.
ರೇಡಿಯೇಷನ್ ಮಾಡಿಸ್ಕೊಂಡು ಅಲ್ಲೇ ಒಂದು ವಾರ ಇರ್ತೀರಿ ಬೆಂಗಳೂರಾಗ. ಆಮೇಲೆ ಬಂದು ಹೋಗ್ತೀರಣ್ಣ.
ನೀವು ಅವ್ರ ತಾಯಿನಮ್ಮ? ಏನಾಗಲ್ಲ, ನಿಮ್ಮ ಮಗ ಆರಾಮಾಗ್ತಾನೆ, ತಲೆ ಕೆಡ್ಸ್ಕೊಂಬೇಡಿ.
ಬಾರಿ ಇಂಟೆಲಿಜೆಂಟ್ ಅಣ್ಣ.
ಹ್ಮ್.
ಫೋಟೋ ಫೋಟೋ ಅವ್ರ ಕೈ ಕೊಡು, ನೀನು ನಿಂತಲ್ಲಿ.
ಅಣ್ಣ.
ಹೋಗಿ ನೋಡ್ಕೊಂಬನ್ನಿ ಅಂತ. ಹಾಗಾಗಿ ಅವರು ನನ್ನ ಗಮನಕ್ಕೆ ತಂದರು. ಒಂದು ನಮ್ಮ ಸಂಘ ಏನು ಒಕ್ಕಲಿಗರ ಸಂಘ, ಎಲ್ಲರೂ ಕೂಡ ಒಂದು ಸಂಘ ಅಂತ ಸ್ಥಾಪನೆ ಮಾಡ್ಕೊಂಡ್ರೆ ಒಂದು ದೊಡ್ಡ ಕೆಲಸ ಏನಪ್ಪ ಮಾಡ್ತೀವಿ ನಾವು ಅಂದರೆ ಪ್ರತಿಭಾ ಪುರಸ್ಕಾರ ಅಂತ ಮಾಡ್ತೀವಿ, ಅದೊಂದೇ ಕೆಲಸ ಮಾಡ್ತೀವಿ. ಆದರೆ ನನ್ನ ಪ್ಯಾರಾಮೀಟ್ರಲ್ಲಿ ಹೇಳೋದಾದರೆ ಅದೇನು ಮಹಾ ದೊಡ್ಡ ಕೆಲಸ ಅಲ್ಲ, ಅದು ಒಬ್ಬರನ್ನ ಪ್ರಶಂಸೆ ಮಾಡೋದಷ್ಟೇ. ಒಬ್ಬರನ್ನ ಬೆಂತಡ್ತೀವಿ ನಿಜ, ಆದರೆ ಈ ಥರದ ಕಷ್ಟದಲ್ಲಿ ಇರ್ತಕ್ಕಂಥ ನಮ್ಮ ಸಮುದಾಯದಲ್ಲಿ ಯಾರಾದರೂ ಕಷ್ಟದಲ್ಲಿದ್ದಾರೆ, ಆ ಸಮುದಾಯದಲ್ಲಿ ಓದ್ತಿರೋಂಥ ಮಕ್ಕಳಾಗಿರ್ಬೋದು ಅಥವಾ ಯಾರೋ ಒಬ್ರು ಅನಾರೋಗ್ಯದಿಂದ ಬಳಲ್ತಿರೋಂಥವ್ರಾಗಿರ್ಬೋದು, ಅಂಥವರ ಆ, ಕಷ್ಟಕ್ಕೆ ಸ್ಪಂದಿಸಿರೋಂಥ ಈ ಸಂಘಕ್ಕೆ ನಾನು ಒಂದು ಹ್ಯಾಟ್ಸಪ್ ಹೇಳಬೇಕಾಗತ್ತೆ. ಅದಲ್ಲದೆ ಈ ಥರದ ಯಾರೇ ಸಂಘಗಳನ್ನ ಕಟ್ಕೊಂಡಿದ್ರು ಆ ಸಮುದಾಯದವರ ಏಳಿಗೆಗಾಗಿ ಆ ಸಂಘಗಳನ್ನ ಕಟ್ಕೊಬೇಕು ಅಥವಾ ಬೇರೆ ಯಾವುದೇ ಒಂದು ದುರುದ್ದೇಶಗಳಿಂದ ಕಟ್ಕೊಂಬಾರ್ದು ಅಂತ ಎತ್ತಿ ತೋರಿಸಿರೋಂಥ ನಾವು ವೇಮಗಲ್ ಸಂಘ ಒಕ್ಕಲಿಗರ ಸಂಘಕ್ಕೆ ನಾನು ಅವ್ರ ಚಿರಋಣಿ ಆಗಿರ್ತೀನಿ. ಅಂಥದ್ದು ಕೂಡ ನನ್ನ ಒಂದು ಕಷ್ಟದ ಹಣವನ್ನು ಈ ಥರದ ಒಂದು ಕಷ್ಟದಲ್ಲಿರೋರಿಗೆ ಸದುಪಯೋಗವಾಗಿ ಮಾಡ್ಕೊಳ್ತಿರಂಥ ನನ್ನೆಲ್ಲ ಸ್ನೇಹಿತರಿಗೂ, ಪಾಪ ನಮ್ಮ ವೀರಪ್ಪನವ್ರಿಗೂ, ಅವರ ತಾಯಿ ತಂದೆಗಳಿಗೂ ಒಳ್ಳೇದಾಗಲಿ. ಅವ್ರ ಕಷ್ಟಕ್ಕೆ ಏನಾಗಿದೆ ಆಪರೇಷನ್ ದುಡ್ಡನ್ನ ಪೂರ್ತಿ ನಮ್ಮ ಎಲ್ ಜಿ ಫೌಂಡೇಶನ್ ಭರಿಸ್ತದ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಅವ್ರ ಚೆಕ್ಕನ್ನು ಕೂಡ ಈಗಲೇ ನಾವು ಅವ್ರ ಹಸ್ತಾಂತರ ಮಾಡ್ತೀವಿ. ಅವರು ಪ್ಲ್ಯಾನ್ ಮಾಡ್ಕೊಬೋದು. ಅವ್ರು ಇವತ್ತೇ ಅವರ ಅಕೌಂಟ್ಗೆ ಹಾಕ್ಕೊಂಡು, ಇವಾಗ ಏನು ನಿಮ್ಗೇನು ಲೇಟ್ ಆಗಲ್ಲ. ನೀವು ಈಗ ಬೆಳಗ್ಗೆ ಹಾಕಿದ್ರೆ ಮಧ್ಯಾಹ್ನ ಒಂದೂವರೆ ಅಷ್ಟರೊಳಗೆ ನಿಮ್ಮ ಅಕೌಂಟಿಗೆ ಬಂದಿರ್ತದೆ. ಹಾಗಾಗಿ ನೀವೊಂದು ಅಪಾಯಿಂಟ್ಮೆಂಟ್ ತೊಗೊಂಡೋಗಿ ಹಾಸ್ಪಿಟ್ಲಲ್ಲಿ ತೋರಿಸಿ, ಆ ಮಗುನ ಯೋಗಕ್ಷೇಮ ವಿಚಾರಿಸ್ಕೊಂಬಂದು ಎಲ್ಲ ಸರಿ ಆದ್ಮೇಲೆ ನಮ್ಗೆ ಮಾಹಿತಿ ತಿಳಿಸಿದ್ರೆ ಅದೇ ನಮ್ಗೆ ಖುಷಿಯಾದಂಥ ವಿಚಾರ. ಓಕೆ, ಈ ಒಕ್ಕಲಿಗರ ಸಂಘ ಬಹಳ ವಿಭಿನ್ನವಾದಂಥ ಕಾರ್ಯಚಟುವಟಿಕೆಗಳಲ್ಲಿ ಪ್ರವೃತ್ತಿಯಾಗಿದೆ. ಈ ವೇಮಗಲ್ ಸಂಘದ ಒಬ್ಬ ಸದಸ್ಯರು ನನ್ನ ಬಾಲ್ಯ ಸ್ನೇಹಿತರಾಗಿರ್ತಾರೆ. ಅವರು ನನ್ನ ಗಮನಕ್ಕೆ ತರ್ತಾರೆ, ಈ ಥರ ನಮ್ಮ ಸಮುದಾಯದಲ್ಲಿ ಒಬ್ಬರಿಗೆ ಒಬ್ಬ ಬ್ರೈನ್ ಟ್ಯೂಮರ್ ಆಗಿದೆ, ಸೊ ಹಾಗಾಗಿ ಅವ್ರಿಗೊಂಚೂರು ಸಹಾಯ ಮಾಡಬೇಕು ಗೌಡ್ರೆ ಅಂತ. ಅವಾಗ ನಾನು ಹೇಳ್ತೀನಿ, ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಸಂಘ, ಇಂಥ ಕೆಲಸಗಳಿಗೆ ನಮ್ಮ ಸಹಕಾರ ಇದ್ದೇ ಇರುತ್ತೆ, ತಲೆ ಕೆಡಿಸ್ಕೊಂಡ್ರೆ ಒಂದು ದಿವಸ ನೀವು ಹೇಳಿ ಹೋಗಿ.